ಆ ಹಾಡಲ್ಲಿ ಆ ಸಾಲು ಬರ್ತದೆ, ಇವೆರಡು ಸಾಲುಗಳು. ಅಂದರೆ ಶ್ರೀರಾಮಕೃಷ್ಣರಲ್ಲೇ ನೆಲೆಸಿದಂತಹ ಪ್ರಾಣವುಳ್ಳ, ಅವರ ಹೆಸರನ್ನ ಕೇಳುವುದಕ್ಕೆ ತುಂಬ ಇಷ್ಟಪಡುವಂತಹ, ಅವರ ಭಾವದಿಂದಲೇ ರಂಜಿತವಾದಂತಹ ಆಕಾರವುಳ್ಳ ನಿನ್ನನ್ನು ಪುನಃ ಪುನಃ ಸ್ಮರಿಸುತ್ತೇನೆ ಅಂತ ಸ್ವಾಮಿ ಅಭೇದಾನಂದಜಿಯವರು ಶಾರದಾ ಮಾತೆಯವ್ರ ಬಗ್ಗೆ ಒಂದು ಶ್ಲೋಕವನ್ನು ಬರೀತಾರೆ. ಅಂದರೆ ಅವ್ರು ಹೇಳ್ತಾರೆ, ದೇಹಗಳು ಬೇರೆ ಆದರೆ ಆತ್ಮ ಮಾತ್ರ ಒಂದೇ. ರಾಮಕೃಷ್ಣರು ಶಾರದಾ ಮಾತೆಯವರ ದೇಹಗಳು ಬೇರೆ ಆದರೆ ಒಂದೇ ಅವರ. ಆಮೇಲೆ ಶ್ರೀರಾಮಕೃಷ್ಣರ ಏನಂತಂದ್ರೆ ಶ್ರೀಮಾತೆಯವರು ಆಕೆ ಸಾಕ್ಷಾತ್ ರಾಮಕೃಷ್ಣ ಗತಪ್ರಾಣಳು, ಅಂದರೆ ಶ್ರೀರಾಮಕೃಷ್ಣರಲ್ಲಿ ಪ್ರಾಣವನ್ನು ಇಟ್ಟಿರುವಳು. 5ನೇ ವರ್ಷದಲ್ಲಿ ಮದುವೆ ಆದಂಗಿಂದ ಶ್ರೀಮಾತೆಯವರು ರಾಮಕೃಷ್ಣರ ದಾಂಪತ್ಯ ಜೀವನ ಆರಂಭ ಆಗಿದ್ದೇ ತುಂಬ ಚಿಕ್ಕ ವಯಸ್ಸಲ್ಲಿ. ಶ್ರೀಮಾತೆಯವ್ರಿಗೆ ಆಗ 5ನೇ ವಯಸ್ಸಿತ್ತು. ಅಂತಹ ಟೈಮಲ್ಲಿ ಅವರ ಲೌಕಿಕ ಆಧ್ಯ ಅಂದರು ಅಂದರೆ ದಾಂಪತ್ಯ ಜೀವನ ಆರಂಭ ಆಯಿತು. ಶ್ರೀಮಾತೆಯವರು 1920ನೇ ಇಸ್ವಿಯಲ್ಲಿ ಅವರು ಮಹಾಸಮಾಧಿ ಆಗ್ತಾರೆ. ಅಂದರೆ 66ನೇ ವರ್ಷದವರೆಗೂ ಸಹ, ಮಹಾಸಮಾಧಿ ಆಗುವವರೆಗೂ ಸಹ ಶ್ರೀಮಾತೆಯವರು ಶ್ರೀರಾಮಕೃಷ್ಣನ ಧ್ಯಾನದಲ್ಲಿ ಇದ್ದರು ಅಂತ ಹೇಳ್ತಾರೆ. ಆದ್ದರಿಂದ ವಿಶೇಷಣ ಅಥವಾ ತನ್ನ ಆಧ್ಯಾತ್ಮಿಕ ಸಂಗಾತಿಯಾದಂಥ ಶ್ರೀರಾಮಕೃಷ್ಣರನ್ನು ಬಿಟ್ಟು ಪ್ರತ್ಯೇಕವಾದ ಅಸ್ತಿತ್ವವಿಲ್ಲದಿದ್ದರೂ ಆಕೆಯನ್ನು ಹೀಗೆ ಕರೆದಿದ್ದಾರೆ ಅಂತ ಸ್ವಾಮಿ ಅಭೇದಾನಂದಜಿಯವರ ಬಗ್ಗೆ ಹೇಳ್ತಾ ಸ್ವಾಮಿ ಹರ್ಷಾನಂದಜಿಯವರು ವ್ಯಾಖ್ಯಾನವನ್ನು ಬರಿತಾ ಹೋಗ್ತಾರೆ. ಆಮೇಲೆ ಆಕೆ ತನ್ನಾಮ ಶ್ರವಣ ಪ್ರಿಯಂ. ಆಶ್ರಮದಲ್ಲಿ ನಾವು 3 ದಿನ ರಾಮಕೃಷ್ಣರ ಏನು ನಾಮವನ್ನ, ಓಂ ನಮೋ ಭಗವತೆ ರಾಮಕೃಷ್ಣಾಯ, ಆ ನಾಮವನ್ನು ಹೇಳ್ತಾ ಪ್ರತಿದಿನ ಹೇಳ್ತಾ ಬಂದ್ವಿ 3 ದಿನನು. ತನ್ನಾಮ ಶ್ರವಣ ಪ್ರಿಯ ಅಂದ್ರೆ ರಾಮಕೃಷ್ಣನ ನಾಮದ ಆ ಶ್ರವಣದಲ್ಲಿ ಪ್ರಿಯಳಾದಂಥ ಯಾರು? ಶ್ರೀಮಾತೆಯರು ಎಂಬುದು ಸಹಜವಾಗಿಯೇ ಸಿದ್ಧವಾಗುತ್ತೆ. ರಾಮಕೃಷ್ಣ ಎಂಬ ಹೆಸರು ಆಕೆಗೆ ಪರಮ ಪ್ರಿಯವಾದದ್ದು. ಅದನ್ನು ಅವರು ಪದೇ ಪದೇ ಕೇಳ ಬಯಸ್ತಾ ಇದ್ರು ಶ್ರೀಮಾತೆಯವರು ಅಂತ ಹೇಳ್ತಾರೆ. ಹೀಗೆ ಅವಿಚ್ಛಿನ್ನವಾಗಿ ದೀರ್ಘವಾಗಿ ರಾಮಕೃಷ್ಣರನ್ನ ಪ್ರೇಮಾಧಾರಗಳಿಂದ ಪೂಜಿಸಿದ್ದ ಕಾರಣ ಆಕೆ ತದ್ಭಾವ ರಂಜಿತಾಕಾರ ಅಂತ ಆದರು ಅಂತ ಹೇಳ್ತಾರೆ. ಆಕೆಯ ಅಸ್ತಿತ್ವವೇ ರಾಮಕೃಷ್ಣರೊಂದಿಗೆ ರಂಜಿತವಾಯಿತು. ಬೃಂದಾವನದ ಗೋಪಿಕಾ ಸ್ತ್ರೀಯರು ಕೃಷ್ಣನೊಂದಿಗೆ ಐಕ್ಯವಾದಂತೆ ಶ್ರೀಮಾತೆಯವರು ಸಹ ಅವರಲ್ಲಿ ಐಕ್ಯರಾದರು ಅಂತ ನಾವು ಹೇಳ್ಬೋದು. ಈಗ ನಾವು ಶಾರದಾ ಮಾತೆಯವರು ಮಾತ್ರ ಫೋಟೋ ಕುಣಿಸಿಲ್ಲ, ರಾಮಕೃಷ್ಣರು ಇದ್ದಾರೆ, ಸ್ವಾಮೀಜಿನೂ ಇದ್ದಾರೆ. ಅವರ ಫೋಟೋ ನಾವು ಸಾಂಕೇತಿಕ ಬಾಹ್ಯವಾಗಿ ನೋಡಿದ್ರೆ ಶಾರದಾ ಮಾತೆ ಒಬ್ಬರೇ ಅಂತ ಕಾಣುತ್ತೆ. ಆದರೆ ನಾವು ಒಳ ಉಕ್ಕಿ ನೋಡಿದಾಗ ರಾಮಕೃಷ್ಣರು ಬೇರೆ ಇಲ್ಲ, ಶಾರದಾ ಮಾತೆಯವರು ಬೇರೆ ಇಲ್ಲ ಅಂತ ನಾವು ಅವರ ಜೀವನವನ್ನು ಆಳವಾಗಿ ಅಧ್ಯಯನ ಮಾಡ್ತಾ ವಿಶ್ಲೇಷಣೆ ಮಾಡ್ತಾ ಹೋದಾಗ ನಮಗೆ ಅವೆಲ್ಲ ಮಾತುಗಳು.